ವರದಿ Prashant S Nagnuri.
Public network TV Karnataka.
ವಿನಂತಿ. ಹುಕ್ಕೇರಿ ಪುರಸಭೆ ವ್ಯಾಪ್ತಿಯ ಎಲ್ಲಾ ಅಂಗಡಿ ಹಾಗೂ ವಾಣಿಜ್ಯ ಮಳಿಗೆದಾರರಿಗೆ ತಿಳಿಯಪಡಿಸುವುದೇನೆಂದರೆ, ಕರ್ನಾಟಕ ಸರ್ಕಾರದ ಆದೇಶದನ್ವಯ 60ರಿಂದ 40 ಅನುಪಾತದಲ್ಲಿ ಕನ್ನಡ ನಾಮಫಲಕಗಳನ್ನು ಅಳವಡಿಸುವ ಕುರಿತು ಎಲ್ಲಾ ಅಂಗಡಿಕಾರರಿಗೆ ನೋಟಿಸು ನೀಡಲಾಗಿದ್ದು, ಅವಧಿ ಮುಗಿದರೂ ತಾವು ಕನ್ನಡ ನಾಮ ಫಲಕ ಅಳವಡಿಸದೆ ಇರುವುದು ಕಂಡು ಬಂದಿರುತ್ತದೆ. ಇನ್ನು ಒಂದು ವಾರದೊಳಗಾಗಿ ಕನ್ನಡ ನಾಮ ಫಲಕ ಅಳವಡಿಸದೆ ಇದ್ದಲ್ಲಿ ತಮ್ಮ ಪರವಾನಿಗೆಯನ್ನು ರದ್ದುಪಡಿಸಿ ಪುರಸಭೆ ವತಿಯಿಂದ ತಮ್ಮಗಳನ್ನು ಅಳವಡಿಸಿ ಸಹಕರಿಸಬೇಕಾಗಿ ವಿನಂತಿ. ಹುಕ್ಕೇರಿ ಪುರಸಭೆ ವ್ಯಾಪ್ತಿಯ ಎಲ್ಲಾ ಅಂಗಡಿ ಹಾಗೂ ವಾಣಿಜ್ಯ ಮಳಿಗೆದಾರರಿಗೆ ತಿಳಿಯಪಡಿಸುವುದೇನೆಂದರೆ, ಕರ್ನಾಟಕ ಸರ್ಕಾರದ ಆದೇಶದನ್ವಯ 60ರಿಂದ 40 ಅನುಪಾತದಲ್ಲಿ ಕನ್ನಡ ನಾಮಫಲಕಗಳನ್ನು ಅಳವಡಿಸುವ ಕುರಿತು ಎಲ್ಲಾ ಅಂಗಡಿಕಾರರಿಗೆ ತಿಳಿಯಪಡಿಸಲಾಗುವುದು ತಿಳಿಯಿರಿ. ಕನ್ನಡ ನಾಮ ಫಲಕಗಳನ್ನು ಅಳವಡಿಸಿ ಸಹಕರಿಸಬೇಕಾಗಿ ಏನೆಂದರೆ, ಕರ್ನಾಟಕ ಸರ್ಕಾರದ ಆದೇಶದನ್ವಯ 60 ಅಧಿಕಾರರಿಗೆ ನೋಟಿಸು ನೀಡಲಾಗಿದ್ದು, ಅವಧಿ ಮುಗಿದರೂ ತಾವು ಕನ್ನಡ ನಾಮ ಫಲಕ ಅಳವಡಿಸದೆ ಇರುವುದು ಕಂಡು ಬಂದಿರುತ್ತದೆ. ಇನ್ನು ಒಂದು ವಾರದೊಳಗಾಗಿ ಕನ್ನಡ ನಾಮ ಫಲಕ ಅಳವಡಿಸದೆ ಇದ್ದಲ್ಲಿ ತಮ್ಮ ಪರವಾನಗಿಯನ್ನು ರದ್ದುಪಡಿಸಿ ರಿಗೆ ತಿಳಿಯಪಡಿಸುವುದೇನೆಂದರೆ, ಕರ್ನಾಟಕ ಸರ್ಕಾರದ ಆದೇಶದನ್ವಯ 60ರಿಂದ 40 ಅನುಪಾತದಲ್ಲಿ ಕನ್ನಡ ನಾಮಫಲಕಗಳನ್ನು ಅಳವಡಿಸುವ ಕುರಿತು ಎಲ್ಲಾ ಅಂಗಡಿಕಾರರಿಗೆ ನೋಟಿಸ್.
ಹುಕ್ಕೇರಿ ಬ್ರೇಕಿಂಗ್. ಕರ್ನಾಟಕ ಸರ್ಕಾರದ ಆದೇಶದ ಮೇರೆಗೆ ಇಂದು ಹುಕ್ಕೇರಿ ನಗರಗಳಲ್ಲಿರುವ ಅಂಗಡಿಗಳ 60% ಕನ್ನಡ ನಾಮಫಲಕಗಳಿಲ್ಲದ ನಾಮಫಲಕಗಳನ್ನು ತೆರವುಗೊಳಿಸಲಾಯಿತು. ಹೌದು ವೀಕ್ಷಕರೇ, ಪುರಸಭೆಯ ಅಧಿಕಾರಿಗಳು, ಕಾರ್ಮಿಕರು ಹಾಗೂ ಹುಕ್ಕೇರಿ ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಯ ಸರ್ವ ಸದಸ್ಯರೊಂದಿಗೆ ಹುಕ್ಕೇರಿ ನಗರಗಳಲ್ಲಿರುವ ಅಂಗಡಿಗಳ ಬೋರ್ಡ್ಗಳನ್ನು ತೆರವುಗೊಳಿಸಿದರು. ಕಡ್ಡಾಯವಾಗಿ ಕನ್ನಡದಲ್ಲಿ ನಾಮಫಲಕಗಳನ್ನು ಹಾಕಲು ತಿಳಿ ಹೇಳಿದರು. ಕನ್ನಡ ಭಾಷೆ ನಮ್ಮ ಹೆಮ್ಮೆ, ಕನ್ನಡ ಬಳಸಿ, ಕನ್ನಡ ಉಳಿಸಿ ಎಂದು ಸಂದೇಶವನ್ನು ರವಾನಿಸಿದರು.
ತಾವು ಕನ್ನಡ ನಾಮ ಫಲಕ ಅಳವಡಿಸದೆ ಇರುವುದು ಕಂಡು ಬಂದಿರುತ್ತದೆ. ಇನ್ನು ಒಂದು ವಾರದೊಳಗಾಗಿ ಕನ್ನಡ ನಾಮ ಫಲಕ ಅಳವಡಿಸದೆ ಇದ್ದಲ್ಲಿ ತಮ್ಮ ಪರವಾನಿಗೆಯನ್ನು ರದ್ದುಪಡಿಸಿ ಪುರಸಭೆ ವತಿಯಿಂದ ತಮ್ಮ ಬೋರ್ಡುಗಳನ್ನು.
ತೆರವುಗೊಳಿಸಲಾಗುವುದು ತಿಳಿಯಿರಿ. ಕನ್ನಡ ನಾಮ ಫಲಕಗಳನ್ನು ಅಳವಡಿಸಿ ಸಹಕರಿಸಬೇಕಾಗಿ ವಿನಂತಿ. ಹುಕ್ಕೇರಿ ಪುರಸಭೆ ವ್ಯಾಪ್ತಿಯ ಎಲ್ಲಾ ಅಂಗಡಿ ಹಾಗೂ ವಾಣಿಜ್ಯ ಮಳಿಗೆದಾರ ಫಲಕ ಅಳವಡಿಸದೆ ಇರುವುದು ಕಂಡು ಬಂದಿರುತ್ತದೆ. ಇನ್ನು ಒಂದು ವಾರದೊಳಗಾಗಿ ಕನ್ನಡ ನಾಮ ಫಲಕ ಅಳವಡಿಸದೆ ಇದ್ದಲ್ಲಿ ತಮ್ಮ ಪರವಾನಿಗೆಯನ್ನು ರದ್ದುಪಡಿಸಿ ಪುರಸಭೆ ವತಿಯಿಂದ ತಮ್ಮ ಬೋರ್ಡುಗಳನ್ನು ತೆರವುಗೊಳಿಸಲಾಗುವುದು ತಿಳಿಯಿರಿ. ಕನ್ನಡ ನಾಮ ಫಲಕಗಳನ್ನು ಅಳವಡಿಸಿ ಸಹಕರಿಸಬೇಕಾಗಿ ವಿನಂತಿ.
ಕೆಲವು ನಾಮಫಲಕಗಳನ್ನು ಉಳಿಸಿದರು. ಅವರಿಗೆ 2 ದಿನಗಳಲ್ಲಿ ಕಡ್ಡಾಯವಾಗಿ ನಾಮಫಲಕಗಳನ್ನು ತೆರವುಗೊಳಿಸಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟಿತರು ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ. ನಮ್ಮ ಕನ್ನಡ ನಾಡ ನುಡಿಗೆ ನಾವು ಬೆಲೆ ಕೊಡಲೇಬೇಕು. ಕನ್ನಡ ಬಳಸಿ, ಕನ್ನಡ ಉಳಿಸಿ, ಇದು ನಮ್ಮ ಹಕ್ಕು ಎಂದು ಹೇಳಿದರು. ಪುರಸಭೆಯ ಮ್ಯಾನೇಜರ್ ಮಲ್ಲಿಕಾರ್ಜುನ್ ಕಾರ್ಮಿಕರ ಮುಂದಾಳತ್ವದಲ್ಲಿ ಹಾಗೂ ಹುಕ್ಕೇರಿಯ ಕರ್ನಾಟಕ ರಕ್ಷಣಾ ವೇದಿಕೆಯ ಸರ್ವ ಸದಸ್ಯರ ಉಪಸ್ಥಿತಿಯಲ್ಲಿ ಈ ಕಾರ್ಯವನ್ನು ಯಶಸ್ವಿಗೊಳಿಸಲಾಯಿತು. ಪ್ರಧಾನ ಘಟಕದ ಅಧ್ಯಕ್ಷರು ಪ್ರಮೋದ್ ಕೂಗೆ, ಯುವ ಘಟಕದ ಅಧ್ಯಕ್ಷರು ಪ್ರದೀಪ್ ರಿಜಿಕ್ಕವರ್, ವಿದ್ಯಾರ್ಥಿ ಘಟಕದ ಅಧ್ಯಕ್ಷರು ರಾಬಿನ್ಸ್ ಕೌಜಲ್ಗಿ, ಉಪಾಧ್ಯಕ್ಷರು ಶಾಂತಿನಾಥ್ ಮಗದುಂ, ಸುನಿಲ್ ಕರೋಶಿ, ನಿಲ್ಸನ್ ಕೌಲಜ್ಗಿ, ಸೌರಭ್ ತಳವಾರ್, ರೆಹಾನ್ ಚಟರ್ಜಿ, ಅಭಿಜಿತ್ ಮುಗುಳಿ ಹಾಗೂ ಮುಂತಾದ ಕನ್ನಡ ಅಭಿಮಾನಿಗಳು ಉಪಸ್ಥಿತರಿದ್ದರು. ವರದಿ Prashanth S Naganuri, Public Network TV, Karnataka.
Sir, ಸರ್ಕಾರದ ಆದೇಶ ನಿಮ್ಮ ಕನ್ನಡ ನಾಮಫಲಕಗಳ ಕಿತ್ತು ಒಯ್ಯೋ ಬಗ್ಗೆ ನಿಮ್ಗೆ ಏನು ಆದೇಶ ಇತ್ತು ಸರ್?
ಸರ್, ಗೌರ್ಮೆಂಟ್ ಆದೇಶ ಪ್ರಕಾರ ಈಗಾಗಲೇ 60% ಕನ್ನಡ, ಇನ್ನು 40% ಇಂಗ್ಲೀಷ್ ಅಂತೇಳಿ ಸರ್ಕಾರ ಆದೇಶ ಬಂದಿತ್ತು 4 ತಿಂಗಳಿಂದ. ಅದೇ ರೀತಿ ನಾವು ಹುಕ್ಕೇರಿ ನಗರದಲ್ಲಿ ಪುರಸಭೆ ವತಿಯಿಂದ ಪ್ರತಿಯೊಂದು ಅಂಗಡಿಗೆ ನಾವು ನೋಟಿಸ್ ನೀಡಲಾಗಿತ್ತು. ಒಂದು ಎರಡು ಏನು ಬಂದಿದ್ದು ಅವು ಅಷ್ಟೇ ಉಳಿದಿದ್ದು. ಆದರೂ ನಾವು ಅವರಿಗೆ ಆಟೋ ಮೂಲಕ ಮತ್ತು ಪ್ರತಿದಿನ ನಾವು ಪ್ರಚಾರ ಮಾಡಿದ್ದೇವೆ. ಕಳೆದ 2 ತಿಂಗಳಿಂದ ಕೆಲವೊಂದು ನಾವು ಬೋರ್ಡ್ಗಳನ್ನು ತೆರವುಗೊಳಿಸಿದ್ದೀವಿ. ಇನ್ನು ಕೆಲವು ಮಂದಿಗೆ ನಾವು ಅನೌನ್ಸ್ ಮಾಡಿರೂ ತೆರವುಗೊಳಿಸಲಿಲ್ಲ. ಇಂದು ರಕ್ಷಣಾ ವೇದಿಕೆ ಹಾಗೂ ಪುರಸಭೆ ನೇತೃತ್ವದಲ್ಲಿ ಹುಕ್ಕೇರಿ ನಗರದ ಪ್ರತಿಯೊಂದು ಅಂಗಡಿಗಳ ಹೋಗಿ ಪರಿಶೀಲನೆ ಮಾಡಿ ಕನ್ನಡ ಕಡಿಮೆ ಇದ್ದು ಇಂಗ್ಲೀಷ್ ಹೆಚ್ಚಿರುವ ಬೋರ್ಡ್ಗಳನ್ನು ತೆರವುಗೊಳಿಸಿದ್ದೇವೆ. ಆಲ್ಮೋಸ್ಟ್ ಆಲ್ 95% ಎಲ್ಲ ಮುಗಿದಿದೆ. ಇನ್ನೇನು 5% ಐತಿ, ಮತ್ತು ನಾವು ಇನ್ನು ಉಳಿದಿದ್ದಕ್ಕೂ ನೋಟಿಸ್ ಕೊಡ್ತೇವೆ. ಅದೇ ರೀತಿ ಅನೌನ್ಸ್ ಮಾತ್ರ ಮಾಡತ್ತೇವೆ. ಪುರಸಭೆ ಹಾಗೂ ರಕ್ಷಣಾ ವೇದಿಕೆಯಿಂದ ಕನ್ನಡ ನಾಮ ಫಲಕ ಅಳವಡಿಸುವ ಕುರಿತು ಪ್ರತಿಯೊಂದು ಅಂಗಡಿಗೆ ಜಾಗೃತಿ ಮೂಡಿದೆ. ತಾವು ಸ್ವ ಇಚ್ಛೆಯಿಂದ ಮಾಡ್ಕೋತಾರಂತೇಳಿ ಮನವರಿಕೆ ಆಗಿದೆ. ಇದಕ್ಕೆ ನಾವು ಪುರಸಭೆ ಹಾಗೂ ಕನ್ನಡ ರಕ್ಷಣಾ ವೇದಿಕೆ ವತಿಯಿಂದ ಧನ್ಯವಾದಗಳನ್ನು.
ಸರ್, ಬೋರ್ಡ್ಗಳನ್ನು ಕಿತ್ತೊಗೆಯಲ್ಲಿ ಜನರ ಪ್ರಕ್ರಿಯೆ ಅಂದ್ರೆ ಅಂಗಡಿಯ ಮಾಲೀಕರಿಂದ ಪ್ರಕ್ರಿಯೆ ಯಾವ ರೀತಿ ಇತ್ತು ಸರ್?
ನಗರದ ಪ್ರಕ್ರಿಯೆ ಅಂದರೆ ಯಾರೂ ತಕರಾರು ಮಾಡಲಿಲ್ಲ. ಯಾಕಂದ್ರೆ ನಾವು ಈಗಾಗಲೇ ಸರ್ಕಾರ ಆದೇಶದ ಅನ್ವಯ ಪ್ರತಿಯೊಂದು ಅಂಗಡಿಗೆ ನೋಟಿಸ್ ನೀಡಲಾಗಿತ್ತು, ಚೇಂಜ್ ಮಾಡ್ತೇವೆ ಅಂದಿದ್ವಿ. ತಾವು ಅವರ ಅಂಗಡಿಕಾರರು ಏನೋ ಅನಿವಾರ್ಯ ಕಾರಣದಿಂದ ಮರ್ತಿರ್ಬೋದು. ಇವತ್ತು ನಾವು ತೆರವುಗೊಳಿಸುತ್ತಾರೆ ಮಾತ್ರ ಯಾರೂ ತಕರಾರು ಮಾಡಲಿಲ್ಲ. ಒಂದಿಬ್ಬರ ನೋಟಿಸ್ ಮುಟ್ಟಿಲ್ಲ ಅಂದರು ಅವ್ರಿಗೆ ನಾವು ಹೇಳಿದ್ವಿ, ನೀವು ಅಂಗಡಿ ಬಂದಿದ್ದಾಗ ನಾವು ಏನಾರು ಬಂದಿರ್ಬೋದು, 2-3 ಸಲ ಬಂದಾಗ ಈಗ ನೀವು ಅಂಗಡಿ ಚಾಲೂ ಮಾಡ್ಕೊಂಡ್ರಿ ನಾವು ತೆಗ್ಯಾತೇವೆ ಅಂದ್ರು ಅವರು ಸಹಕಾರ ಕೊಟ್ಟರು. ನಾವು ಚೇಂಜ್ ಮಾಡ್ಕೋತೇವೆ ಸರ್, ಎಲ್ಲರೂ ಸಹಕಾರ ಐತಿ. ಹುಕ್ಕೇರಿ ನಗರದ ಪ್ರತಿಯೊಂದು ಅಂಗಡಿಗೂ ಕನ್ನಡ ಬೋರ್ಡ್ ಅಳವಡಿಸ್ತೇವೆ ಅಂತೇಳಿ ಪ್ರತಿಯೊಬ್ಬರು ಸಹಕಾರ ಕೊಟ್ಟಿದ್ದಾರೆ. ಅಕಸ್ಮಾತ್ ದೊಡ್ಡ ಬೋರ್ಡ್ ತೆಗ್ಯಾಕಾಗಲಿಲ್ಲದಿದ್ರು ಅರ್ಬಿ ಮುಚ್ಕೊಂಡಾರು. ಅರ್ಬಿ ಮುಚ್ಕೊಂಡು ನಾಳೆ ನಾಳೆ ನಾವು ತೆರವುಗೊಳಿಸ್ತೇವೆ ಅಂತೇಳಿ ಭಾಳ ಸಹಕಾರ ಹುಕ್ಕೇರಿ ನಗರದವ್ರು ಕೊಟ್ಟಿದ್ದಾರೆ ಅಂತೇಳಿ ನಾನು ಹೇಳಕ್ಕೆ.
ಸರ್, ರಕ್ಷಣಾ ವೇದಿಕೆ ಬೆಂಬಲ ಯಾವ ರೀತಿ ಇತ್ತು ಸರ್?
ಸರ್, ಅವರು ಭಾಳ ಸಹಕಾರ ಕೊಟ್ಟರು ಸರ್. ನಾವು 4 ತಿಂಗಳಿಂದ ನಾವು ಹೇಳತ್ತೇವೆ ಮಾಡತ್ತೇವೆ ಅಂತನೂ ಸಹಕಾರ ಕೊಟ್ಟರು. ಇವತ್ತು ನಾವು ನಿಮ್ಮ ಪುರಸಭೆಗೆ ಸಹಕಾರ ಕೊಡ್ತೇವೆ ಅಂತೇಳಿ ಸ್ವ ಇಚ್ಛೆಯಿಂದ ಬಂದರು. ಯಾವುದೇ ತಕರಾರು ಆಗಲ್ಲಂತೆ ನಾವು ತೆರವುಗೊಳಿಸಿದ್ದೇವೆ. ನಾಗರಿಕರೂ ಸಹಕಾರ ಕೊಟ್ಟಿದ್ದಾರೆ, ರಕ್ಷಣಾ ವೇದಿಕೆಯವರು ಪುರಸಭೆಗೆ ಸಹಕಾರ ನೀಡಿದ್ದಾರೆ ಸರ್.
ಕೆಲವೊಂದು ಪ್ರತಿಷ್ಠಿತ ಅಂಗಡಿಗಳ ಬೋರ್ಡ್ಗಳನ್ನು ಮುಚ್ಚಿ ಇನ್ನು ಕೆಲವು ದಿನಗಳ ನಂತರ ಅದೇ ರೀತಿಯನ್ನು ಕಾಯ್ತಾರೆ ಅಂತಕ್ಕಂಥ ಒಂದು ಇದೆ ಅದ ಸರ್, ಸಂಶಯ ಅದ. ಅದಕ್ಕೇನು ಪ್ರಕ್ರಿಯೆ ತಗೋತೀರಿ
ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಈಗಾಗಲೇ
ಇಲ್ಲ ಸರ್, ಈಗ ಬಟ್ಟೆ ಮುಚ್ಚಿದ ನಾಮಫಲಕ ಫಲಕದ ಬಟ್ಟೆ ಮುಚ್ಚಿದ್ದಾರೆ.
ಸರ್? ಸರ್ ಒಂದು
ಆ ಬಟ್ಟೆ ಮುಚ್ಚಿದ್ದನ್ನ ತೆಗೆದು ಹಾಕಬೋದಲ್ಲ ನೀವು?
ಓಕೆ ಸರ್.
ಏನು ಮಾಡಿ
ಖಾಲಿ
ಇಲ್ಲ ಸರ್, ಅವು ಆಲ್ರೆಡಿ ಅವು ಲೈಟು ಸ್ಕ್ರೂ ಅಥವಾ ಫಿಕ್ಸೆಡ್ ಇದಾವೆ ಕೊಟ್ಟಿದ್ದೇವೆ ಸರ್.
ಲೈಟ್ ಇಸ್ಕೊಂಡು ನೀವು ಮುಂಚಿತ ಕೊಟ್ಟಿರಲ್ಲ ಅವ್ರಿಗೆ ಮನೆ ಪತ್ರ, ಮತ್ತೆ ತೆಗಿಲಿಲ್ಲ ಯಾಕಾಗದ್ರೆ?
ಅವ್ರಿಗೆ ಒಂದ್ ದಿವಸ ಅಥವಾ 2 ದಿವಸ ಅವಧಿ ಕೊಟ್ಟಿದ್ದಾರೆ ಸರ್. ಅಷ್ಟ್ರೊಳಗೆ ಅವ್ರು ಮಾಡ್ಕೋತೇವೆ ಅಂದಾರ. ಈಗ ಅವ್ರು ಬಿಚ್ಚಬೇಕಾದ್ರೂ ಒಂದು ದಿನ ಬೇಕಾಗ್ತಾವ್ರ ಸರ್.
ಒಂದ್ ದಿವಸ ಮತ್ತೆ ಅವಧಿ ಆಗಿತ್ತಲ್ಲ ಸರ್, ಮತ್ತೆ
ಆಗಿದೆ ಸರ್. ಅದಕ್ಕಾಗಿ ನಾವು ಈ ಲಾಸ್ಟ್
ಅವಕ್ಕೆ ಮುಂದಿನ ಕ್ರಮ ಏನು ಮಾಡ್ತೀರಿ
ಅನೌನ್ಸ್ ಮಾಡಿದೇವೆ ಸರ್. ಈಗ ನಾವು ಪೂರ್ತಿ ರಕ್ಷಣಾ ವೇದಿಕೆ ನಾವು ಪುರಸಭೆ ಹೋಗಿ ನಾವು ಕೊನೆ ಅವ್ರಿಗೆ ಸ್ಟೇಟ್ಮೆಂಟ್ ಕೊಟ್ಟು ಬಂದಿದ್ದೇವೆ. ಅವ್ರು 2 ದಿವಸ ಮಾಡ್ಕೋತೇವೆ ಅಂದಾರೆ. 2 ದಿವಸ ಆಗಲಿಲ್ಲ ಅಂದ್ರೆ ನಾವು ಸ್ವತಃ ಪುರಸಭೆ ಹಾಗೂ ಮತ್ತೆ ರಕ್ಷಣಾ ವೇದಿಕೆಯಿಂದ ನಾವು ಸ್ವ ಇಚ್ಛೆಯಿಂದ ಅವ್ರನ್ನ ನಾವು ತೆರವುಗೊಳಿಸ್ತೇವೆ.
ಸರ್? ತಮ್ಮ ರಕ್ಷಣಾ ವೇದಿಕೆ ಪುರಸಭೆಯ ಒಂದು ಅಧಿಕಾರಿಗಳ ಜೊತೆ ಕನ್ನಡ ಬೋರ್ಡು ತೆರವುಗೊಳಿಸುವಲ್ಲಿ ತಾವು ಕಾರ್ಯಗಳನ್ನು ಮಾಡಿದಿರಿ ಈಗಾಗಲೇ ಸರ್. ಕೆಲವೊಂದು ಬೋರ್ಡ್ಗಳನ್ನು ಹಾಗೆ ಬಿಟ್ಟಿದ್ದೀರಿ, ಅದಕ್ಕೆ ಏನು ನೀವು ಮುಂದಿನ ಕ್ರಮ ತಗೋತೀರಿ ಸರ್?
ಮೊದಲನೇದಾಗಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಹುಕ್ಕೇರಿಯಿಂದ ಹುಕ್ಕೇರಿ ಪಟ್ಟಣದಲ್ಲಿ ಏನು ಇವಾಗ ನಮ್ಮ ಮಾನ್ಯ ರಾಜ್ಯ ಸರ್ಕಾರ ಏನು ಆದೇಶ ಮಾಡಿತ್ತಲ್ಲ, ಆ ಆದೇಶದ ಮೇರೆಗೆ ಪುರಸಭೆಯವರು ನೋಟಿಸ್ ಅವರು ಜಾರಿಗೊಳಿಸಿದ್ರು. ಆಮೇಲೆ ಧ್ವನಿವರ್ಧಕ ಮೂಲಕ ಕೂಡ ಇಲ್ಲಿ ನಮ್ಮ ಪ್ರಚಾರವನ್ನು ಮಾಡಿದ್ರು. ಅದಾದ ನಂತರ ಕೆಲವು ಅಂಗಡಿ ಮಾಲೀಕರು ಸ್ವಪ್ರೇರಿತವಾಗಿ ಅವರು ಕನ್ನಡ ನಾಮಫಲಕವನ್ನು ಅಳವಡಿಸಿದ್ರು. ಅವರಿಗೆ ನಾವು ಮೊದಲನೇದಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಧನ್ಯವಾದವನ್ನು ತಿಳಿಸ್ತೀವಿ. ಹಾಗೂ ಪುರಸಭೆಯವರು ಕೂಡ ಉತ್ತಮ ಕೆಲಸವನ್ನು ಮಾಡಿದ್ರು. ಈಗಾಗಲೇ 4-5 ತಿಂಗಳಾಯ್ತು, ಇವಾಗ ಇನ್ನೂ ಅವರು ಯಾವುದೇ ನಾಮಫಲಕಗಳನ್ನ ಚೇಂಜ್ ಮಾಡದೇ ಇರೋದ್ರಿಂದ ಇವತ್ತು ನಾವೆಲ್ಲರೂ ಕರ್ನಾಟಕ ರಕ್ಷಣಾ ವೇದಿಕೆಯವರು ಖುದ್ದಾಗಿ ಹೋಗಿ ಪುರಸಭೆಯಲ್ಲಿ ನಾವು ವಿನಂತಿ ಮಾಡ್ಕೊಂಡ್ವಿ, ನಾವು ನಿಮ್ಮ ಬೆಂಬಲ ಇರ್ತೀವಿ, ನೀವು ಮುಂದೆ ಬನ್ನಿ, ಮುಂದೆ ಬಂದು ನೀವು ತಕರಾರು ಆಗದಂತೆ ನಾವು ನಿಮ್ಮ ಜೊತೆ ಇರ್ತೀವಿ. ಅದೇನಿದೆ ರಾಜ್ಯ ಸರ್ಕಾರ ಆದೇಶ ಏನು ಮಾಡಿದೆ ಅದನ್ನು ನೀವು ಇವತ್ತು ಕಾರ್ಯಗತಗೊಳಿಸಲೇಬೇಕು, ಇಲ್ಲವಾದರೆ ನಾವು ಇವತ್ತು ಹುಕ್ಕೇರಿ ಶಹರದಲ್ಲಿ ಒಂದು ಉಗ್ರ ಹೋರಾಟವನ್ನು ಮಾಡುವ ಮೂಲಕ ಅವ್ರಿಗೆ ಎಚ್ಚರಿಕೆ ಕೊಟ್ಟಿದ್ವಿ. ಅದ್ರ ಬಗ್ಗೆ ಮುಂದೆ ನಿಂತು ಒಂದು 4-5 ಅಂಗಡಿಗಳ ಮಾಲೀಕರ ಜೊತೆ ಮಾತಾಡಿದ್ರು, ಅವ್ರ ಮಾಲೀಕರು ಸಹಕಾರ ಕೊಟ್ಟರು. ಆಮೇಲೆ ಅವ್ರ ಮ್ಯಾನೇಜರ್ ಇವತ್ತು ನಮ್ಮ ಜೊತೆ ಇದ್ದಾರೆ, ಅವರು ಬಂದು ಅವರು ಅಂಗಡಿ ಮಾಲೀಕರ ಜೊತೆ ಮಾತಾಡಿದ್ರು, ನಾವು ಮಾತಾಡಿದ್ವಿ.
ಹಲವಾರು ಅಂಗಡಿ ಮುಖಂಡ ಏನು ಮಾಲೀಕರನ್ನಾದ್ರ ನಾವು ಸ್ವಪ್ರೇರಿತವಾಗಿ ಇವತ್ತು ಅವ್ರು ತಮ್ಮ ಬ್ಯಾನರ್ಗಳನ್ನ ಏನು ಇಂಗ್ಲೀಷ್ನಲ್ಲಿ ಜಾಸ್ತಿ ಹಾಕಿದಾರೆ, ಅವರಾಗಿ ಅವರು ಮುಂದೆ ನಿಂತು ಹರಿದು ಹಾಕ್ಲಿಕ್ಕೆ ಅವರೇ ಹೇಳಿದ್ರು. ಆಮೇಲೆ ಇನ್ನೊಂದು ಕೆಲವೊಂದು ಕಡೆ ಏನಾಯ್ತು ಅಂತಂದ್ರೆ ಕನ್ನಡ ಅಷ್ಟು ಎಲ್ಲೂ ಕನ್ನಡನೇ ಇರಲಿಲ್ಲ. ಅಂತ ಅಂಗಡಿ ಮಾಲೀಕರು ಸ್ವಲ್ಪ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಮುನ್ನೆಚ್ಚರಿಕೆ ಮಾತ್ರ ಎಚ್ಚರಿಕೆ ಕೊಟ್ಟಿದ್ದೀವಿ. ಅವ್ರು 2 ದಿನದಲ್ಲಿ ಮಾಡಲಿಲ್ಲ ಅಂತಂದ್ರೆ ನಾವು ಮತ್ತೆ ಪುರಸಭೆ ಒಂದು ಮುತ್ತಿಗೆ ಹಾಕುವ ಒಂದು ಎಚ್ಚರಿಕೆ ನಾವು ಇವತ್ತು ಪುರಸಭೆ ಕೊಡ್ತೀವಿ.
ಸರ್, ತಮ್ಮ ಹೆಸರು ರೀ?
ಪ್ರದೀಪ್, ಯುವ ಘಟಕದ ಅಧ್ಯಕ್ಷರು, ರಕ್ಷಣಾ ವೇದಿಕೆ ಹುಕ್ಕೇರಿ.
ಏನು ಮಾಡ್ ರಕ್ಷಣಾ ವೇದಿಕೆ. ಸರಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ತಾಯಿ ಭುವನೇಶ್ವರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ತಾಯಿ ಭುವನೇಶ್ವರಿಗೆ, ಸಮರಸಿಂಹ ಟಿ ಎ ನಾರಾಯಣಗೌಡರಿಗೆ, ಸಮರಸಿಂಹ ಟಿ ಎ ನಾರಾಯಣಗೌಡರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.